ಹಲೋ ಫ್ರೆಂಡ್ಸ್, ಇವತ್ತು ಈ ವಿಡಿಯೋದಲ್ಲಿ ನಾವು ನನ್ನ ಶಾಲೆ ಬಗ್ಗೆ ಪ್ರಬಂಧವನ್ನು ನೋಡೋಣ. ನನ್ನ ಶಾಲೆ. ಫಸ್ಟ್ ಪಾಯಿಂಟ್, ನನ್ನ ಶಾಲೆಯ ಹೆಸರು ಸೇವಾ ಭಾರತಿ. ನನ್ನ ಶಾಲೆಯ ಹೆಸರು ಸೇವಾ ಭಾರತಿ. ಇಲ್ಲಿ ನಿಮ್ಮ ನಿಮ್ಮ ಶಾಲೆಯ ಹೆಸರನ್ನು ಬರೆಯಿರಿ. ಸೆಕೆಂಡ್ ಪಾಯಿಂಟ್, ನನ್ನ ಶಾಲೆ ಎಂದರೆ ನನಗೆ ತುಂಬ ಇಷ್ಟ. ನನ್ನ ಶಾಲೆ ಎಂದರೆ ನನಗೆ ತುಂಬ ಇಷ್ಟ. ನೆಕ್ಸ್ಟ್ ಪಾಯಿಂಟ್, ನನ್ನ ಶಾಲೆಯು ನನ್ನ ಮನೆಯಿಂದ ಒಂದು ಕಿಲೋಮೀಟರ್ ದೂರದಲ್ಲಿದೆ. ಹಾಗಾಗಿ ನಾನು ಆಟೋದಲ್ಲಿ ಶಾಲೆಗೆ ಹೋಗುತ್ತೇನೆ. ನನ್ನ ಶಾಲೆಯು ನನ್ನ ಮನೆಯಿಂದ ಒಂದು ಕಿಲೋಮೀಟರ್ ದೂರದಲ್ಲಿದೆ. ಹಾಗಾಗಿ ನಾನು ಆಟೋದಲ್ಲಿ ಶಾಲೆಗೆ ಹೋಗುತ್ತೇನೆ. ನೆಕ್ಸ್ಟ್ ಪಾಯಿಂಟ್ ನೆಕ್ಸ್ಟ್ ಪಾಯಿಂಟ್ ನನ್ನ ಶಾಲೆಯ ಕಟ್ಟಡವು ತುಂಬ ಸುಂದರವಾಗಿದೆ. ನನ್ನ ಶಾಲೆಯ ಕಟ್ಟಡವು ತುಂಬ ಸುಂದರವಾಗಿದೆ. ನೆಕ್ಸ್ಟ್ ಪಾಯಿಂಟ್, ನನ್ನ ಶಾಲೆಯ ಎದುರು ದೊಡ್ಡ ಆಟದ ಮೈದಾನವಿದೆ. ನನ್ನ ಶಾಲೆಯ ಎದುರು ದೊಡ್ಡ ಆಟದ ಮೈದಾನವಿದೆ. ನೆಕ್ಸ್ಟ್ ಪಾಯಿಂಟ್, ನನ್ನ ಶಾಲೆಯ ಬಳಿ ಸುಂದರವಾದ ಹೂ ತೋಟವಿದೆ. ನನ್ನ ಶಾಲೆಯ ಬಳಿ ಸುಂದರವಾದ ಹೂ ತೋಟವಿದೆ. ನೆಕ್ಸ್ಟ್ ಪಾಯಿಂಟ್, ನನ್ನ ಶಾಲೆಯಲ್ಲಿ ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿದ್ದಾರೆ. ನನ್ನ ಶಾಲೆಯಲ್ಲಿ ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿದ್ದಾರೆ. ನೆಕ್ಸ್ಟ್ ಪಾಯಿಂಟ್, ನನ್ನ ಶಾಲೆಯಲ್ಲಿ ಸಮಯ ನಿಷ್ಠೆಗೆ ತುಂಬ ಗಮನ ಕೊಡಲಾಗುತ್ತದೆ. ನನ್ನ ಶಾಲೆಯಲ್ಲಿ ಸಮಯನಿಷ್ಠೆಗೆ ತುಂಬ ಗಮನ ಕೊಡಲಾಗುತ್ತದೆ. ನೆಕ್ಸ್ಟ್ ಪಾಯಿಂಟ್, ನನ್ನ ಶಾಲೆಯಲ್ಲಿ ಸುಮಾರು ನೂರು ಜನ ಶಿಕ್ಷಕ ಶಿಕ್ಷಕಿಯರಿದ್ದಾರೆ. ನನ್ನ ಶಾಲೆಯಲ್ಲಿ ಸುಮಾರು ನೂರು ಜನ ಶಿಕ್ಷಕ ಶಿಕ್ಷಕಿಯರಿದ್ದಾರೆ.
ನೆಕ್ಸ್ಟ್ ಪಾಯಿಂಟ್, ನನ್ನ ಶಾಲೆಯಲ್ಲಿ ಶಿಕ್ಷಣಕ್ಕೆ ಕೊಡುವ ಮಹತ್ವ ಆಟಗಳಿಗೂ ಸಹ ಕೊಡುತ್ತಾರೆ. ನನ್ನ ಶಾಲೆಯಲ್ಲಿ ಶಿಕ್ಷಣಕ್ಕೆ ಕೊಡುವ ಮಹತ್ವ ಆಟಗಳಿಗೂ ಸಹ ಕೊಡುತ್ತಾರೆ. ಪಾಯಿಂಟ್, ನಮ್ಮ ಶಿಕ್ಷಕರು ಮತ್ತು ಶಿಕ್ಷಕಿಯರು ಸ್ನೇಹಜೀವಿಗಳು ಮತ್ತು ನಮಗೆ ಶಿಸ್ತನ್ನು ಕಲಿಸುತ್ತಾರೆ. ನಮ್ಮ ಶಿಕ್ಷಕರು ಮತ್ತು ಶಿಕ್ಷಕಿಯರು ಸ್ನೇಹಜೀವಿಗಳು ಮತ್ತು ನಮಗೆ ಶಿಸ್ತನ್ನು ಕಲಿಸುತ್ತಾರೆ. ನೆಕ್ಸ್ಟ್ ಪಾಯಿಂಟ್, ನನ್ನ ಶಾಲೆಯಲ್ಲಿ ನನಗೆ ಅನೇಕ ಸ್ನೇಹಿತರಿದ್ದಾರೆ. ನನ್ನ ಶಾಲೆಯಲ್ಲಿ ನನಗೆ ಅನೇಕ ಸ್ನೇಹಿತರಿದ್ದಾರೆ. ನೆಕ್ಸ್ಟ್ ಪಾಯಿಂಟ್, ನನ್ನ ಶಾಲೆಯಲ್ಲಿ ಒಳ್ಳೆಯ ಗ್ರಂಥಾಲಯವಿದೆ. ನನ್ನ ಶಾಲೆಯಲ್ಲಿ ಒಳ್ಳೆಯ ಗ್ರಂಥಾಲಯವಿದೆ. ನೆಕ್ಸ್ಟ್ ಪಾಯಿಂಟ್, ನನ್ನ ಶಾಲೆಯಲ್ಲಿ ಪ್ರತಿದಿನ ನಾನು ಹೊಸ ವಿಷಯಗಳನ್ನು ಕಲಿಯುತ್ತೇನೆ. ನನ್ನ ಶಾಲೆಯಲ್ಲಿ ಪ್ರತಿದಿನ ನಾನು ಹೊಸ ವಿಷಯಗಳನ್ನು ಕಲಿಯುತ್ತೇನೆ. ನಾವು ಪ್ರತಿದಿನ ಬೆಳಿಗ್ಗೆ ಎಂಟು ಗಂಟೆಗೆ ಶಾಲೆಗೆ ಹೋಗುತ್ತೇವೆ ಮತ್ತು ಮಧ್ಯಾಹ್ನ ಮೂರು ಗಂಟೆಗೆ ಮನೆಗೆ ಬರುತ್ತೇವೆ. ನಾವು ಪ್ರತಿದಿನ ಬೆಳಿಗ್ಗೆ ಎಂಟು ಗಂಟೆಗೆ ಶಾಲೆಗೆ ಹೋಗುತ್ತೇವೆ ಮತ್ತು ಮಧ್ಯಾಹ್ನ ಮೂರು ಗಂಟೆಗೆ ಮನೆಗೆ ಬರುತ್ತೇವೆ. ನೆಕ್ಸ್ಟ್ ಪಾಯಿಂಟ್, ನಮ್ಮ ಶಾಲೆಯಲ್ಲಿ ಪ್ರತಿ ವರ್ಷಕ್ಕೆ ಒಂದು ಸಾರಿ ಮನೋರಂಜನಾ ಕಾರ್ಯಕ್ರಮವನ್ನು ಮಾಡುತ್ತಾರೆ. ನಾನು ಮತ್ತು ನನ್ನ ಸ್ನೇಹಿತರು ನೃತ್ಯ ಹಾಗೂ ನಾಟಕದಲ್ಲಿ ಪಾಲ್ಗೊಳ್ಳುತ್ತೇವೆ. ನಮ್ಮ ಶಾಲೆಯಲ್ಲಿ ಪ್ರತಿ ವರ್ಷಕ್ಕೆ ಒಂದು ಸಾರಿ ಮನೋರಂಜನಾ ಕಾರ್ಯಕ್ರಮವನ್ನು ಮಾಡುತ್ತಾರೆ. ನಾನು ಮತ್ತು ನನ್ನ ಸ್ನೇಹಿತರು ನೃತ್ಯ ಹಾಗೂ ನಾಟಕದಲ್ಲಿ ಪಾಲ್ಗೊಳ್ಳುತ್ತೇವೆ.
ನೆಕ್ಸ್ಟ್ ಪಾಯಿಂಟ್, ನನ್ನ ಶಾಲೆ ನನ್ನ ಭವಿಷ್ಯವನ್ನು ರೂಪಿಸುವಲ್ಲಿ ಉತ್ತಮ ಪಾತ್ರವನ್ನು ನಿರ್ವಹಿಸುತ್ತಿದೆ. ನನ್ನ ಶಾಲೆ ನನ್ನ ಭವಿಷ್ಯವನ್ನು ರೂಪಿಸುವಲ್ಲಿ ಉತ್ತಮ ಪಾತ್ರವನ್ನು ನಿರ್ವಹಿಸುತ್ತಿದೆ. ಇದಿಷ್ಟು ನನ್ನ ಶಾಲೆಯ ಬಗ್ಗೆ ಪ್ರಬಂಧ. ಧನ್ಯವಾದಗಳು.